ಬಂದು ಹೋದ ಟೂ ಇಯರ್ಸ್ ಬ್ಯಾಕ್ ಬಂದಿದ್ದು, ಟೂ ಇಯರ್ಸ್ ಬ್ಯಾಕ್ ಬಂದಿದ್ದು. ಬರ್ತೀವಿ, ಬಂದು ಇಲ್ಲಿ ಬರೋದೇ ಒಂದು ಖುಷಿ ಆಗುತ್ತೆ. ಸಾಗರಕ್ಕೆ ಬರೋದು ಅದು ಬೆಳೆ ಗೋಪಾಲಕೃಷ್ಣ ಹಾಂ ಅವ್ರು ಇರೋದ್ವರೆಗೂ ಅದು ಆರಾಮ ಬರ್ತಾ ಇರ್ತೀವಿ, ಒಂದು ಆತ್ಮೀಯತೆ. ಅವಾಗವಾಗ ನಮ್ಮನ್ನ ಕರ್ಸ್ಕೊತಾ ಇರೋದು ಅಮ್ಮ ನಮ್ಮ ಇದು ನಮ್ಮ ಪುಣ್ಯ ಅಂತ ಭಾವಿಸ್ತೀವಿ. ಅವ್ರು ಫೋನ್ ಹೇಳಿದ್ದು ಬರ್ತಿದ್ರು, ಬಟ್ ಆದರೂ ಅವ್ರು ನಮ್ಮ ನಮ್ಮ ನೋಡೋ ಪ್ರೀತಿ, ಅವ್ರ ಆಸೆ ಜಾಸ್ತಿ ಬರ್ತಾ ಇರ್ತಾರೆ. ಬಟ್ ಖುಷಿ ಆಗುತ್ತೆ ಬರೋದು.
Right sir, right sir.
ಹಾಂ ಹಾಂ
ನೋಡಿ, ಮುಂದಿನ ಸಾರಿ ಶಿವಣ್ಣ ಮತ್ತು ಗೀತಕ್ಕ ಬಂದಿದ್ರು, ಮಧು ಬಂಗಾರಪ್ಪ ಬಂದಿದ್ರು.
ಹೌದಾ?
ಈ ಸಾರಿ ಮಧು ಬಂಗಾರಪ್ಪನವರ ಸಂಪುಟ ಸಭೆ ಇರೋದ್ರಿಂದ ಬರ್ಲಿಕ್ಕಾಗಿಲ್ಲ. ಇವತ್ತು ಶಿವಣ್ಣರಿಗೆ ನಾವು ಮದಣ್ಣವರು ಹೋಗಿ ಕಾರ್ಡ್ ಕೊಟ್ಟು ಬಂದಿದ್ದೀವಿ. ಅವರು ತಾಯಿ ಆಶೀರ್ವಾದ ಪಡೆದು ಹೋಗ್ಬೇಕು ಅಕ್ಕನಿಗೆ ಹೇಳಿದ್ದೀವಿ. ಇವತ್ತು ಬಂದು ತಾಯಿಯ ದರ್ಶನ ಮಾಡಿ ಪಡೆದು ಹೋಗಿದ್ದಾರೆ. ಶಿವಣ್ಣವರು ಇದೇ ತರ ಎನರ್ಜಿ ಆಗಿ ನೂರು ವರ್ಷ ಕಾಲ ಬಾಳ್ಬೇಕು ಅನ್ನೋದು ಆ ದೇವಿಯಲ್ಲಿ ನಾನು ಸಹ ಬೇಡ್ಕೊಳ್ತೇನೆ. ಅವ್ರು ಚೆನ್ನಾಗಿರ್ಬೇಕು. ಯಾಕಂದ್ರೆ ಕರ್ನಾಟಕದ ಚಕ್ರವರ್ತಿ ಯಾವಾಗಲೂ ಗಟ್ಟಿ ಇದ್ರೆ ನಾವು ಗಟ್ಟಿ ಇದ್ದಂಗೆ ಅಂತ ಅರ್ಥ. ಹಾಗಾಗಿ ಆ ತಾಯಿ ಸಂಪೂರ್ಣ ಆಶೀರ್ವಾದ ಶಿವಣ್ಣಗೆ ಗೀತಕ್ಕೆ ಕೊಡ್ಲಿ ಅಂತ ಹೇಳ್ತಾ ಬಹಳ ಖುಷಿ ಆಯ್ತು ಇವತ್ತು ಕರೆದಾಗ ತಕ್ಷಣನೇ ಬರ್ತೀನಿ ಅಂತ ಹೇಳಿದ್ರು. ಇದು ಒಟ್ಟು ಒಂಬತ್ತು ದಿವಸ ಜಾತ್ರೆ ಇದು. ಹಾಗಾಗಿ ಮೊನ್ನೆ ಸ್ಟಾರ್ಟಿಂಗ್ ಬಹಳ ಜನ ಬಂದಿದ್ರು. ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತೆ ಡಬಲ್ ಜನ ಬರ್ತಾ ಇದ್ದಾರೆ. ಒಟ್ಟು ತಾಯಿಯ ದರ್ಶನ ಮಾಡೋಕ್ಕೆ ಬೆಂಗಳೂರು ಅತ್ಯಂತ ಬರ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ, ಬಹಳ ಸುಂದರವಾದಂಥ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೀವಿ. ಸ್ಪೆಷಲ್ಲು ಎಲ್ಲದೂ ಬಿಟ್ಟಿದ್ದೀವಿ, ಬಸ್ಸು ಟ್ರೈನು ಎಲ್ಲ ಬಿಟ್ಟಿದ್ದೀವಿ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಸ್ವಲ್ಪ ಜನ ಜಾಸ್ತಿ ಆಗಿರೋದು ಬಿಟ್ಟರೆ ಬೇರೆ ಏನಿಲ್ಲ. ಒಳ್ಳೆ ರೀತಿ ಜಾತ್ರೆ ನಡೀತದೆ.
ನಾವು ಬಂದು ಹೋದ ಟೂ ಇಯರ್ಸ್ ಬ್ಯಾಕ್ ಬಂದಿದ್ದು, ಟೂ ಇಯರ್ಸ್ ಬ್ಯಾಕ್ ಬಂದಿದ್ದು. ಬರ್ತೀವಿ, ಬಂದು ಇಲ್ಲಿ ಬರೋದೇ ಒಂದು ಖುಷಿ ಆಗುತ್ತೆ. ಸಾಗರಕ್ಕೆ ಬರೋದು ಅದು ಬೆಳೆ ಗೋಪಾಲಕೃಷ್ಣ ಹಾಂ ಅವ್ರು ಇರೋದ್ವರೆಗೂ ಅದು ಆರಾಮ ಬರ್ತಾ ಇರ್ತೀವಿ, ಒಂದು ಆತ್ಮೀಯತೆ. ಅವಾಗವಾಗ ನಮ್ಮನ್ನ ಕರ್ಸ್ಕೊತಾ ಇರೋದು ಅಮ್ಮ ನಮ್ಮ ಇದು ನಮ್ಮ ಪುಣ್ಯ ಅಂತ ಭಾವಿಸ್ತೀವಿ. ಅವ್ರು ಫೋನ್ ಹೇಳಿದ್ದು ಬರ್ತಿದ್ರು, ಬಟ್ ಆದರೂ ಅವ್ರು ನಮ್ಮ ನಮ್ಮ ನೋಡೋ ಪ್ರೀತಿ, ಅವ್ರ ಆಸೆ ಜಾಸ್ತಿ ಬರ್ತಾ ಇರ್ತಾರೆ. ಬಟ್ ಖುಷಿ ಆಗುತ್ತೆ ಬರೋದು.
Right sir, right sir.
ಹಾಂ ಹಾಂ
ನೋಡಿ, ಮುಂದಿನ ಸಾರಿ ಶಿವಣ್ಣ ಮತ್ತು ಗೀತಕ್ಕ ಬಂದಿದ್ರು, ಮಧು ಬಂಗಾರಪ್ಪ ಬಂದಿದ್ರು.
ಹೌದಾ?
ಈ ಸಾರಿ ಮಧು ಬಂಗಾರಪ್ಪನವರ ಸಂಪುಟ ಸಭೆ ಇರೋದ್ರಿಂದ ಬರ್ಲಿಕ್ಕಾಗಿಲ್ಲ. ಇವತ್ತು ಶಿವಣ್ಣರಿಗೆ ನಾವು ಮದಣ್ಣವರು ಹೋಗಿ ಕಾರ್ಡ್ ಕೊಟ್ಟು ಬಂದಿದ್ದೀವಿ. ಅವರು ತಾಯಿ ಆಶೀರ್ವಾದ ಪಡೆದು ಹೋಗ್ಬೇಕು ಅಕ್ಕನಿಗೆ ಹೇಳಿದ್ದೀವಿ. ಇವತ್ತು ಬಂದು ತಾಯಿಯ ದರ್ಶನ ಮಾಡಿ ಪಡೆದು ಹೋಗಿದ್ದಾರೆ. ಶಿವಣ್ಣವರು ಇದೇ ತರ ಎನರ್ಜಿ ಆಗಿ ನೂರು ವರ್ಷ ಕಾಲ ಬಾಳ್ಬೇಕು ಅನ್ನೋದು ಆ ದೇವಿಯಲ್ಲಿ ನಾನು ಸಹ ಬೇಡ್ಕೊಳ್ತೇನೆ. ಅವ್ರು ಚೆನ್ನಾಗಿರ್ಬೇಕು. ಯಾಕಂದ್ರೆ ಕರ್ನಾಟಕದ ಚಕ್ರವರ್ತಿ ಯಾವಾಗಲೂ ಗಟ್ಟಿ ಇದ್ರೆ ನಾವು ಗಟ್ಟಿ ಇದ್ದಂಗೆ ಅಂತ ಅರ್ಥ. ಹಾಗಾಗಿ ಆ ತಾಯಿ ಸಂಪೂರ್ಣ ಆಶೀರ್ವಾದ ಶಿವಣ್ಣಗೆ ಗೀತಕ್ಕೆ ಕೊಡ್ಲಿ ಅಂತ ಹೇಳ್ತಾ ಬಹಳ ಖುಷಿ ಆಯ್ತು ಇವತ್ತು ಕರೆದಾಗ ತಕ್ಷಣನೇ ಬರ್ತೀನಿ ಅಂತ ಹೇಳಿದ್ರು.
ಇದು ಒಟ್ಟು ಒಂಬತ್ತು ದಿವಸ ಜಾತ್ರೆ ಇದು. ಹಾಗಾಗಿ ಮೊನ್ನೆ ಸ್ಟಾರ್ಟಿಂಗ್ ಬಹಳ ಜನ ಬಂದಿದ್ರು. ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತೆ ಡಬಲ್ ಜನ ಬರ್ತಾ ಇದ್ದಾರೆ. ಒಟ್ಟು ತಾಯಿಯ ದರ್ಶನ ಮಾಡೋಕ್ಕೆ ಬೆಂಗಳೂರು ಅತ್ಯಂತ ಬರ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಬಹಳ ಸುಂದರವಾದಂಥ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೀವಿ. ಸ್ಪೆಷಲ್ಲು ಎಲ್ಲದೂ ಬಿಟ್ಟಿದ್ದೀವಿ, ಬಸ್ಸು ಟ್ರೈನು ಎಲ್ಲ ಬಿಟ್ಟಿದ್ದೀವಿ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಸ್ವಲ್ಪ ಜನ ಜಾಸ್ತಿ ಆಗಿರೋದು ಬಿಟ್ಟರೆ ಬೇರೆ ಏನಿಲ್ಲ. ಒಳ್ಳೆ ರೀತಿ ಜಾತ್ರೆ ನಡೀತದೆ.